ವೀಕ್ಷಕರೇ, ಈ ಸುದ್ದಿಯ ಡೀಟೇಲ್ಸ್ ನೋಡೋಕ್ಕೂ ಮುಂಚೆ ನಿಮ್ಗೆ ಒಂದು ವಿಡಿಯೋ ತೋರಿಸ್ತೀವಿ. ಆ ವಿಡಿಯೋದಲ್ಲಿ ಒಂದು ಫೋಟೋ ಕೂಡ ಇದೆ. ಹಾಗಾದ್ರೆ ಆ ವಿಡಿಯೋದಲ್ಲಿ ಏನಿದೆ ನೋಡ್ಕೊಂಡು ಬರೋಣ.
ಹೇಳಿದ್ನಲ್ಲ, ಹೇಳಿ ಹೇಳಿದ್ನಲ್ಲ, ಇಲ್ಲ ಅಂತ ಹೇಳಿಲ್ಲಲ್ಲ. ದೇವೇಗೌಡರಿಗೆ ಕೊಡ್ಬೇಕಾದ ಕ್ರೆಡಿಟ್ ಒಂದ್ ಪರ್ಸೆಂಟ್ ಕಡಿಮೆ ಮಾಡಲ್ಲ. ಯಾಕೆಂದ್ರೆ ನಮ್ಮ ಅಪ್ಪನೇ ದೇವೇಗೌಡರ ಅಭಿಮಾನಿಯಾಗಿದ್ರು. ನಾನ್ ಸಾವಿರ ಸರಿ ಹೇಳಿದ್ದೀನಿ, ನಾನ್ ಸಾವಿರ ಸರಿ ಹೇಳಿದ್ದೀನಿ. ನಮ್ಮ ಅಪ್ಪನ ಮಾತು ಕೇಳಿದ್ರೆ ನಾನು ದೊಡ್ಡಗೌಡ್ರಿಗೆ ಜೈ ಅಂದು, ಸಣ್ಣ ಗೌಡ್ರಿಗೆ ಜೈ ಅಂದ್, ಮರಿಗೌಡ್ರಿಗೆ ಜೈ ಅಂತಿದ್ದೆ. ಎಂ ಎಲ್ ಎ ಆಗಕ್ ಆಗ್ತಾನೆ ಇರ್ಲಿಲ್ಲ, ಮಂತ್ರಿ ಆಗಕ್ ಆಗ್ತಾನೆ ಇರ್ಲಿಲ್ಲ ಅಂತ ಸಾವಿರ ಸರಿ ಹೇಳಿದ್ದೀನಿ ನಾನು, ಸಾವಿರ ಸರಿ ಹೇಳಿದ್ದೀನಿ. ನಾನು ನಾನ್ ನಮ್ಮ ಅಪ್ಪನ ಮಾತು ಕೇಳದೆ ಇದ್ದಿದ್ರಿಂದ ಇಲ್ಲಿ ಭಾರತ್ ಮಾತಾ ಕಿ ಜೈ ಅನ್ನೋದು ಹೇಳ್ಕೊಡ್ತು. ಒಬ್ಬ ಸಾಮಾನ್ಯ ಮಧ್ಯಮ ವರ್ಗದ ರೈತನ ಮಗ ಇವತ್ತು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾಲ್ಕು ಸರಿ ಎಂ ಎಲ್ ಎ ಆಗಿ ನಿಂತಿದ್ದೀನಿ. ನಮ್ಮ ಅಮ್ಮ ನಮ್ಮ ಅಪ್ಪನ ಮಾತು ಕೇಳಿದ್ರೆ ಇಲ್ಲ, ಅದಾಗಿದ್ರು ಪುಣ್ಯ, ಅದು ಆಗ್ತಿರ್ಲಿಲ್ಲ.
ಇವರು ಯಾರು ಅಂತ ವಿವರಿಸೋ ಅಗತ್ಯನೇ ಇಲ್ಲ. ಇವರು ಸಿ ಟಿ ರವಿ, ಚಿಕ್ಕಮಗಳೂರಿನ ಬಿಜೆಪಿಯ ಮಾಜಿ ಶಾಸಕ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ನಂತರ ತಮ್ಮ ಬಳಿ ಇದ್ದಂತಹ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸ್ಥಾನವನ್ನು ಕೂಡ ಕಳ್ಕೊಂಡಂತಹವರು. ಇದೇ ಸಿ ಟಿ ರವಿ ಕಳೆದ ನಾಲ್ಕು ದಿನಗಳ ಹಿಂದೆ ತಮ್ಮ ವಿರೋಧಿಯಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದರು. ವಿಧಾನಸಭೆ ಎಲೆಕ್ಷನ್ಸ್ ಟೈಮ್ನಲ್ಲಿ ದೇವೇಗೌಡರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಂತಹ ಇದೇ ಸಿ ಟಿ ರವಿ ವಿರುದ್ಧ ಜೆಡಿಎಸ್ ಆಕ್ರೋಶಗೊಂಡಿತ್ತು. ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಕೂಡ ನಡೆಸಿದ್ರು. ಇದೇ ಸಿ ಟಿ ರವಿ ಅವರನ್ನ ವಿಧಾನಸಭೆ ಎಲೆಕ್ಷನ್ ನಲ್ಲಿ ಸೋಲಿಸಿ ಅಂತ ಜೆಡಿಎಸ್ನ ಪರಿಷತ್ ಸದಸ್ಯ ಭೋಜೇಗೌಡ ಕೂಡ ಹೇಳಿಕೆ ನೀಡಿದ್ರು. ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಿ, ಇದೇ ಆದ್ರೆ ಸಿ ಟಿ ರವಿಯನ್ನ ಸೋಲಿಸಿ ಅನ್ನೋ ಕರೆಯನ್ನ ಕೂಡ ವಿಧಾನ ಪರಿಷತ್ ಸದಸ್ಯ ಭೋಜೇಗೌಡರು ನೀಡಿದ್ರು. ಆದ್ರೆ ಇದೇ ಸಿ ಟಿ ರವಿ ಕುಮಾರಸ್ವಾಮಿಯವರ ಫಾರ್ಮ್ ಹೌಸ್ಗೆ ಹೋಗಿ ಮಾತುಕತೆಯನ್ನ ನಡೆಸಿ ಬಂದಿದ್ದಾರೆ.
ಇದು ಬರೀ ಸಿ ಟಿ ರವಿಯವರ ಕಥೆಯಲ್ಲ. ಕುಮಾರಸ್ವಾಮಿ ಅವರು ಎರಡು ದಿನಗಳ ಹಿಂದೆ ಇನ್ನೊಂದು ಮಹತ್ವದ ಹೇಳಿಕೆಯನ್ನು ಕೊಟ್ಟರು. ಹಾಸನ ನಗರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಪ್ರೀತಂ ಗೌಡ ಅವರ ಜೊತೆಗೂ ಕೂಡ ನಾನು ಮಾತುಕತೆಯನ್ನು ನಡೆಸಲಿಕ್ಕೆ ಸಿದ್ಧನಿದ್ದೀನಿ ಅಂತ. ಪ್ರೀತಂ ಗೌಡ ಅವರ ಜೊತೆಗೂ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಬಳಿಕ ಪ್ರೀತಂ ಗೌಡ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಕುಟುಂಬದ ವಿರುದ್ಧ ನೇರವಾದಂಥ ಆರೋಪಗಳನ್ನು ಮಾಡಿದ್ರು. ಅದರಲ್ಲೂ ಕೂಡ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಯನ್ನ ಮಾಡಿಕೊಳ್ಳುತ್ತೆ ಎನ್ನುವಂತಹ ಸುದ್ದಿಗಳು ಬಹುತೇಕ ಅಧಿಕೃತವಾಗ್ತಾ ಇದ್ದ ಹಾಗೆ ಪ್ರೀತಂ ಗೌಡ ಅವರು ದೇವೇಗೌಡರ ಕುಟುಂಬದ ವಿರುದ್ಧ ನೇರ ವಾಗ್ದಾಳಿಯನ್ನು ಮಾಡಿದ್ರು. ಯಾವ ಒಕ್ಕಲಿಗ ನಾಯಕನನ್ನ ಬೆಳೀಲಿಕ್ಕೆ ಬಿಟ್ಟಿದ್ದಾರೆ ದೇವೇಗೌಡರ ಕುಟುಂಬದವರು ಎನ್ನುವಂಥದ್ದು ಒಂದು. ಎರಡನೆಯದಾಗಿ ಪ್ರೀತಂ ಗೌಡ ಅವರು ಶಾಸಕರಾಗಿ ಆಯ್ಕೆಯಾಗುವುದಕ್ಕೂ ಮೊದಲು ಮತ್ತು ಶಾಸಕರಾದ ಬಳಿಕವೂ ಕೂಡ ಸುದೀರ್ಘಾವಧಿಗೆ ದೇವೇಗೌಡರ ಹಿರಿಮಗ ರೇವಣ್ಣ ಅವರ ಕುಟುಂಬದ ವಿರುದ್ಧ ಪ್ರತಿದಿನ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ, ಪ್ರತಿದಿನ ಹೋರಾಟವನ್ನು ಮಾಡ್ಕೊಂಡಿದ್ದಾರೆ. ಅಂತಹ ಪ್ರೀತಂ ಗೌಡ ಅವರ ಜೊತೆಗೂ ಕೂಡ ಕುಮಾರಸ್ವಾಮಿಯವರು ನಾನು ಮನವೊಲಿಕೆ ಮಾಡ್ತೀನಿ, ಪ್ರೀತಮ್ ಗೌಡ ಅವರನ್ನು ಮನವೊಲಿಕೆ ಮಾಡ್ತೀನಿ ಎನ್ನುವಂತಹ ಮಾತುಗಳನ್ನು ಆಡಿದ್ದಾರೆ.
ಇತ್ತ ಮಂಡ್ಯದಲ್ಲಿ ಸ್ವಾಭಿಮಾನಿ ಸಂಸದೆ ಸುಮಲತಾ ಅಂಬರೀಶ್ ಅವರ ಜೊತೆಗೂ ಕುಮಾರಸ್ವಾಮಿ ರಾಜಿ ಆಗೋಕೆ ರೆಡಿಯಾಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತಹ ಸಂಸದೆ ಸುಮಲತಾ ಅವರನ್ನ ಕುಮಾರಸ್ವಾಮಿಯವರು ಬದ್ಧವೈರಿಯಂತೆ ಕಂಡಿದ್ರು. ಕಾರಣ, ತಮ್ಮ ಮಗನ ಎದುರು ಪ್ರತಿಸ್ಪರ್ಧೆ ಮಾಡಿದ ಕಾರಣಕ್ಕಾಗಿ. ಇನ್ನು ಸುಮಲತಾ ಅವರ ಬೆಂಬಲಕ್ಕೆ ನಿಂತಿದ್ದಂತಹ ನಟರಾದ ಯಶ್ ಹಾಗೂ ದರ್ಶನ್ ಅವ್ರಿಬ್ರನ್ನು ಕೂಡ ಕಳ್ಳೆತ್ತು ಜೋಡೆತ್ತು ಹಾಗೆ ಹೀಗೆ ಅಂತ ಹೇಳಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಕುಮಾರಸ್ವಾಮಿ ಮಾತ್ರ ಅಲ್ಲ, ಆಗ ಸಚಿವರಾಗಿದ್ದಂತಹ ರೇವಣ್ಣ ಅವರು ಕೂಡ, ಕುಮಾರಸ್ವಾಮಿ ಅವರ ಸಹೋದರ ರೇವಣ್ಣ ಸುಮಲತಾ ಅವರ ಬಗ್ಗೆ ಒಂದು ತುಚ್ಛವಾದ ಹೇಳಿಕೆಯನ್ನು ಕೊಡ್ತಾರೆ. ತೀರಾ ಕಳೆ ಕೆಳಮಟ್ಟದ ಹೇಳಿಕೆ ಅದು. ಅದೇನಪ್ಪಾ ಅಂದ್ರೆ, ಅಂಬರೀಶ್ ಅವರು ಸುಮಲತಾ ಅವರ ಪತಿ ಅಂಬರೀಶ್ ಅವರು ನಿಧನರಾಗಿ ಆಗಿನ ಒಂದು ಒಂದೂವರೆ ತಿಂಗಳು ಕಳೆದಿತ್ತು. ಆ ಟೈಮ್ನಲ್ಲಿ ಹೇಳಿ ಕೊಟ್ಟಂತಹ ಹೇಳಿಕೆ ರೇವಣ್ಣನವರು. ಗಂಡ ಸತ್ತು ಇನ್ನು ಒಂದೂವರೆ ತಿಂಗಳಾಗಿಲ್ಲ, ಅಷ್ಟು ಬೇಗ ಸುಮಲತಾ ಅವರಿಗೆ ಚುನಾವಣೆ ಸ್ಪರ್ಧಿಸೋದು ಬೇಕಿತ್ತ ಅನ್ನೋ ಹೇಳಿಕೆಯನ್ನ ಕೊಟ್ಟು ರೇವಣ್ಣ ಎಲ್ಲರ ಆಕ್ರೋಶಕ್ಕೆ ಕಾರಣರಾದ್ರು. ಆಕ್ಚುಲಿ ಈ ಹೇಳಿಕೆ ಸುಮಲತಾ ಅವರಿಗೆ ಚುನಾವಣೆ ಟೈಮ್ನಲ್ಲಿ ಪ್ಲಸ್ ಪಾಯಿಂಟ್ ಆಯ್ತು, ಅನುಕಂಪ ಗಿಟ್ಟಿಸ್ಕೊಡ್ತು ಸುಮಲತಾ ಅವರಿಗೆ. ಇಷ್ಟಕ್ಕೆ ನಿಲ್ಲಲ್ಲ ಕುಮಾರಸ್ವಾಮಿಯವರ ದ್ವೇಷ ರೋಷ ಸಂಸದೆ ಸುಮಲತಾ ಅವರ ವಿರುದ್ಧ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೆಆರ್ಎಸ್ ಅಣೆಕಟ್ಟು ಬಿರುಕು ಬೀಳುವ ಭೀತಿ ಎದುರಾಗಿದ್ದ ಸಂದರ್ಭದಲ್ಲಿ ಸುಮಲತಾ ಅವರ ವಿರುದ್ಧ ಇದೇ ಕುಮಾರಸ್ವಾಮಿ ಒಂದು ಕೆಟ್ಟದಾದಂತಹ ಹೇಳಿಕೆಯನ್ನ ಕೊಡ್ತಾರೆ. ಕೆಆರ್ಎಸ್ ಅಣೆಕಟ್ಟು ಏನಾದ್ರೂ ಬಿರುಕು ಬಿಟ್ರೆ ಆ ಬಿರುಕು ಬಿಟ್ಟಿರುವ ಜಾಗದಲ್ಲಿ ಸಂಸದೆ ಸುಮಲತಾ ಅವರನ್ನ ಅಡ್ಡಲಾಗಿ ಮಲಗಿಸಿ ಆಗ ಬಿರುಕು ಮುಚ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ವ್ಯಂಗ್ಯ ವ್ಯಂಗ್ಯ ಭರಿತ ಒಂದು ಹೇಳಿಕೆಯನ್ನ ನೀಡಿದ್ರು. ಇದು ಕೂಡ ರಾಜ್ಯದಲ್ಲಿ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಯಿತು. ಆದ್ರೀಗ ಇದೇ ಜೆಡಿಎಸ್ಗೆ ಸಂಸದೆ ಸುಮಲತಾ, ಪ್ರೀತಮ್ ಗೌಡ ಹಾಗೆ ಸಿ ಟಿ ರವಿ ಅವರ ಅನಿವಾರ್ಯತೆ ಇದೆ. ಅವರ ಜೊತೆ ರಾಜಿ ಮಾಡ್ಕೊಳ್ಬೇಕಾದಂತಹ ಸಂದರ್ಭ ಎದುರಾಗಿದೆ. ವಿಧಾನಸಭೆ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿರುವ ಜೆಡಿಎಸ್ಗೆ ತನ್ನ ಬದ್ಧ ವೈರಿಗಳ ಎದುರೇ ಶರಣಾಗತಿಯಾಗುವಂತಹ ಪರಿಸ್ಥಿತಿ ಎದುರಾಗಿರೋದು ನಿಜಕ್ಕೂ ವಿಪರ್ಯಾಸ.
ಸೊ ಇದು ಕುಮಾರಸ್ವಾಮಿಯವರ ಸ್ಥಿತಿ. ಯಾರನ್ನ ಕುಮಾರಸ್ವಾಮಿಯವರು, ಸಿ ಟಿ ರವಿಯವರ ಬಗ್ಗೆನೂ ಕೂಡ ಕುಮಾರಸ್ವಾಮಿಯವರು ಹಿಗ್ಗಾಮುಗ್ಗ ಹೇಳಿಕೆ ಕೊಟ್ಟಿದ್ದಾರೆ. ಸುಮಲತಾ ಅವರ ಬಗ್ಗೆ ಬಿಡಿ, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ರೇವಣ್ಣ, ಅದು ದೊಡ್ಡ ಸಾಲೆ ಇದೆ ಅದು. ಪ್ರೀತಮ್ ಗೌಡ ವರ್ಸಸ್ ರೇವಣ್ಣ ಗೊತ್ತಿರುವಂತಹ ಸಂಗತಿ. ಸೊ ರಾಜಕೀಯದ ಅದು ಕೂಡ ಅಲ್ಪಾವಧಿಗೆ, ಎರಡು ಸಾವಿರದ ಹತ್ತೊಂಬತ್ತು ಅಂತ ಹೇಳಿದ್ರೆ ಐದು ವರ್ಷ ಅಷ್ಟೇ, ಇನ್ನು ಸಣ್ಣ ಅವಧಿಗೆ. ರಾಜಕೀಯದಲ್ಲಿ ಇದೇನು ದೊಡ್ಡ ಅವಧಿ ಏನಲ್ಲ. ಈ ಸಣ್ಣ ಅವಧಿಗೆ ತಮ್ಮನ್ನ ಯಾರು ಹೀನಾಮಾನವಾಗಿ ನಿಂದಿಸಿ ತಮ್ಮನ್ನ, ಈಗ ಸಿ ಟಿ ರವಿ ಅವ್ರದ್ದು ಬೈಟ್ ಫಸ್ಟಿಗೆ ಪ್ಲೇ ಮಾಡಿದ್ವಿ, ಅದು ಕಳೆದ ವಿ ಅಧಿವೇಶನದ್ದು ಎರಡು ಸಾವಿರದ ಇಪ್ಪತ್ತ ಮೂರರ ಕೊನೆಯ ಅಧಿವೇಶನದ್ದು, ಬಿ ಜೆ ಪಿ ಸರ್ಕಾರ ಇತ್ತಲ್ಲ, ಬೊಮ್ಮಾಯಿ ಅವರ ಸರ್ಕಾರ, ಆ ಸಂದರ್ಭದಲ್ಲಿ ಆದಂಥ ಕೊನೆಯ ಅಧಿವೇಶನದ ಬೈಟ್ ಅದು. ಆ ಬೈಟ್ನಲ್ಲಿ ನಾನು ಅದರಲ್ಲಿ ಹೇಳ್ತಾರೆ ಬೈಟಲ್ಲಿ, ಮರಿಮಗನಿಗೂ ಮರಿಗೌಡ್ರಿಗೂ ಕೂಡ ನಾನು ತಲೆಬಾಗಬೇಕಾದಂಥ ಪರಿಸ್ಥಿತಿ ಬಂತು, ಸದ್ಯಕ್ಕೆ ನಾನು ಬಿ ಜೆ ಪಿಯಲ್ಲಿ ಬಂದೆ, ಎಮ್ ಎಲ್ ಎ ಆದೆ, ಮಂತ್ರಿ ಆದೆ, ಇಲ್ಲದಿದ್ದರೆ ಅದೂ ಕೂಡ ಆಗ್ತಿರ್ಲಿಲ್ಲ ಅಂತ. ಅಂತಹ ಸಿ ಟಿ ರವಿ ಹೋಗಿ ಕುಮಾರಸ್ವಾಮಿ ಅವರನ್ನು ಭೇಟಿಯಾಗಿದ್ದಾರೆ. ಕುಮಾರಸ್ವಾಮಿ ಅವರ ಅನಿವಾರ್ಯತೆ, it's not only C T Ravi, not only Sumalatha, not only Preetham Gowda, Kumaraswamy ಅವರ ಅನಿವಾರ್ಯತೆ ಶತ್ರುಗಳ ಎದುರು ಶರಣಾಗ, ಅದೂ ಕೂಡ ಒಂದು ಪ್ರಾದೇಶಿಕ ಪಕ್ಷದ ಜನನಾಯಕ, ಪರಮೋಚ್ಚ ನಾಯಕನಿಗೆ ಈ ಪರಿಸ್ಥಿತಿ ಬಂದಿರುವಂಥದ್ದು ಮಾತ್ರ ರಾಜಕೀಯ ವಿಪರ್ಯಾಸ, ರಾಜಕೀಯ ವಿಪರ್ಯಾಸ.